To Bhagavatam set. ಆಸ್ಥಾನ ಇರುತ್ತೆ.
अपने गांडीव के टंकार से उन अधर्मियों को जता दो कि तुम्हारा जन्म धर्म की रक्षा के लिए ही हुआ है।
तुम फिर से सोच लो दुर्योधन।
का निर्णय आप मत कीजिए पितामह। मैं उन्हें सुई की नोक के बराबर भी जमीन नहीं दूंगा। मेरा निर्णय अडिग है। अब तो जो होना है वो कुरुक्षेत्र के मैदान में ही तय होगा। जिसकी जीत होगी वही भारतवर्ष पर राज करेगा।
ನೋಡಿ, ಇಲ್ಲೇ ಆ್ಯಕ್ಷನ್ ಇದೆ. ಸೊ ಹಾಗೇನೆ ಬ್ಯಾಕ್ಗ್ರೌಂಡಲ್ಲಿ ಆ ಮೂವಿದು ಡೈಲಾಗ್ಸ್ಗಳನ್ನ ಪ್ಲೇ ಮಾಡ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ಸೆಟ್ ಇದೆ, ತೋರಿಸ್ತೀನಿ ಬನ್ನಿ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ POP ವರ್ಕೆ ಅದು ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂದರೆ. ನೋಡ್ತಾ ಇರ್ಬೋದು, ಇದೊಂದು ಸೆಟ್ಟು. ಸಿನಿಮಾದಲ್ಲಿ ಎಷ್ಟು ರಿಚಾಗಿ ಕಾಣಿಸುತ್ತೆ ಅಂತಂದರೆ, ಸೊ ಇಲ್ಲಿ ನೋಡ್ಲಿಕ್ಕೆ ಅಷ್ಟೇ ರಿಚಾಗಿ ಕಾಣಿಸ್ತಾ ಇದೆ. ಅದು ಲೈಟಿಂಗ್ ಇನ್ನೂ ಸ್ವಲ್ಪ ಜಾಸ್ತಿ ಆದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇಲ್ಲೂ ಕೆಲವೊಂದು ಆ್ಯಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಕೆಲವೊಂದು ಮಾತ್ರ, ಕೆಲವೊಂದು ವರ್ಕ್ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಡೀಟೇಲಿಂಗ್ ಅಷ್ಟೇನೆ.
ಮೇಲ್ಗಡೆ ಎಲ್ಲ ಈ ಥರ ರೋಪಾಗಿ ಕಟ್ಟಿರ್ತಾರೆ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ಸೊ ಅದೆಲ್ಲ ನಿಮಗೆ ಸಿನಿಮಾದಲ್ಲಿ ಕವರ್ ಆಗಲ್ಲ, ಆ್ಯಕ್ಚುಲಿ ಅದು ಬೇಸಾಗಿ ತೊಗೊಂಡಿರೋದು. ಸೊ ಸಿನಿಮಾ ಏನಿದ್ರು ನೋಡಿ, ಇಷ್ಟರಿಂದ ಇಷ್ಟು ಬರುತ್ತೆ ನಿಮಗೆ, ಇಷ್ಟು ಮ್ಯಾಕ್ಸಿಮಮ್.
उचित होगा क्या?
ಈ ಥರ ತೆಗಿತಾರೆ ನೋಡಿ, ಅವಾಗ ಎಷ್ಟು ರಿಚಾಗಿ ಕಾಣಿಸ್ತಾ ಇರುತ್ತೆ ಅಂತ.
कुछ भी अनुचित नहीं है पार्थ।
ಸೊ ಬನ್ನಿ, ಹಂಗೆ ಎಕ್ಸಿಟ್ ಆಗೋಣ ಈಗ. ಪ್ರತಿಯೊಂದು ವರ್ಕು ತುಂಬ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಇದು ಎಕ್ಸಿಟ್ ಇದೆಲ್ಲ ಎಕ್ಸ್ಟ್ರಾ ಇವ್ರು ಈಗ ಮಾಡ್ಕೊಂಡಿರ್ತಾರೆ. ಸೊ ಇದಿಷ್ಟು ಫ್ರಮ್ ಸೆಟ್ ಆಫ್ ಭಾಗವತಂ.